ನಮಸ್ಕಾರ. ಲೋಕಸಭಾ ಚುನಾವಣೆ ಅಂತಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋದಕ್ಕೆ, ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವಂತಹ ಗುರುತರವಾದ ಕೆಲಸ. ಕಾನೂನು, ಆಡಳಿತ ಮತ್ತು ಸಂವಿಧಾನಬದ್ಧ ಸಂಸದರ ಚುನಾವಣೆಯಲ್ಲಿ ಭಾಗಿಯಾಗುವುದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಸಂಸದರೆಂಬುದೇ ಮಹತ್ವದ ಗೌರವ ಮತ್ತು ತನ್ನ ಘನತೆಯನ್ನ ಉಳಿಸಿಕೊಳ್ಳುವ ಸಂವಿಧಾನಬದ್ಧ ಅಧಿಕಾರ. ಹೀಗಾಗಿ ಸಂಸದರನ್ನ ಆಯ್ಕೆ ಮಾಡೋದಕ್ಕೆ ಮತದಾರ ಪ್ರಭುಗಳು ಕೂಡ ಬಹು ಎಚ್ಚರಿಕೆಯಿಂದ ಸೈದ್ಧಾಂತಿಕ ಮತ್ತು ಅಭಿವೃದ್ಧಿಯ ಮಾನದಂಡಗಳನ್ನು ಬಳಸಿ ಹಕ್ಕನ್ನ ಚಲಾಯಿಸ್ತಾರೆ. ಇಲ್ಲಿ ಒಮ್ಮೆ ಮತದಾರನ ನಾಡಿ ಮಿಡಿತ ಅರಿತ ವ್ಯಕ್ತಿ ದೆಹಲಿ ಪ್ರವೇಶಿಸಿ 5 ವರ್ಷ ಸಂಸದರಾಗಿ ಅಧಿಕಾರವನ್ನು ಚಲಾಯಿಸ್ತಾರೆ. ಹಾಗಾಗಿ ಈ ರೀತಿಯ ಸಂಸತ್ ಅಭ್ಯರ್ಥಿ ಮತದಾರರ ಮನದಾಳ ಮತ್ತು ಕ್ಷೇತ್ರದ ಲೆಕ್ಕಾಚಾರದ ಸಮಗ್ರ ಮಾಹಿತಿಯನ್ನ ವೀಕ್ಷಕರ ಮುಂದಿಡೋದೇ ಲೋಕ ಲೆಕ್ಕಾಚಾರ ಸಂಸದ ರಿಪೋರ್ಟ್. ನಾನು ದಿವ್ಯಶ್ರೀ. ಲೋಕಸಭಾ ಚುನಾವಣೆಗೆ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ದಿನಾಂಕ ಘೋಷಣೆಗೆ ದಿನಗಳು ಸಮೀಪಿಸ್ತಾ ಇರುವಂತೆಯೇ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಅನ್ನೋದು ದಿನ ದಿನ ಹೆಚ್ಚುತ್ತಾನೆ ಇದೆ. ಕಾಂಗ್ರೆಸ್, ಬಿಜೆಪಿಯಲ್ಲಿ ಆಕಾಂಕ್ಷಿಗಳು ಟಿಕೆಟ್ ಪಡೆಯೋದಕ್ಕೂ ತೆರೆಮರೆಯಲ್ಲಿ ಬಹಳ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿಯ ಪೈಪೋಟಿ ಇದೆ, ಈ ಲೋಕ ಲೆಕ್ಕಾಚಾರ ಏನು ಅನ್ನೋದೇ ಸದ್ಯದ ಕುತೂಹಲ. ಹೌದು, ಕಾವೇರ್ತಾ ಇದೆ ಗಡಿಯಲ್ಲಿರುವಂತಹ ಬೆಳಗಾವಿ ಸಂಸತ್ ಕ್ಷೇತ್ರ. ಇವತ್ತು ಲೋಕ ಲೆಕ್ಕಾಚಾರದಲ್ಲಿ ನಾವು ಬೆಳಗಾವಿ ಕ್ಷೇತ್ರವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ. ಬೆಳಗಾವಿ ಜಿಲ್ಲೆಯ ಒಟ್ಟು 9 ಕ್ಷೇತ್ರಗಳು ಲೋಕಸಭಾ ವ್ಯಾಪ್ತಿಗೆ ಬರುತ್ತೆ. ಬೆಳಗಾವಿ ಕ್ಷೇತ್ರವನ್ನ ಬಿಜೆಪಿ ಭದ್ರಕೋಟೆ ಅಂತ ಕರಿತೀವಿ. ಆ ಭದ್ರಕೋಟೆಯನ್ನ ಒಡೆಯೋದಕ್ಕೆ ಕಾಂಗ್ರೆಸ್ ತನ್ನದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇದೆ. ಕಾವೇರ್ತಾ ಇದೆ ಬೆಳಗಾವಿಯ ಸಂಸತ್ ಕ್ಷೇತ್ರ. ಹಾಲಿ ಬಿಜೆಪಿ ಸಂಸದೆ ಮಂಗಳಾ ಅಂಗಡಿ ಮತ್ತೆ ಸ್ಪರ್ಧೆ ಮಾಡ್ತಾರಾ ನೋಡಬೇಕು. ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರಾ? ಕಾಂಗ್ರೆಸ್ನ ಲೆಕ್ಕಾಚಾರ ಬಹಳ ವಿಭಿನ್ನವಾಗಿ ಕಂಡು ಬರ್ತಾ ಇದೆ. ಕೈ ಹುರಿಯಾಳು ಆಗ್ತಾರಾ ಗಿರೀಶ್ ಸೋನವಲ್ಕರ್? ಹಾಗೇನೆ 9 ಕ್ಷೇತ್ರಗಳ ಪೈಕಿ 5 ಕಾಂಗ್ರೆಸ್, 4ರಲ್ಲಿ ಬಿಜೆಪಿ ಶಾಸಕರು. ಹಾಗಾಗಿ ಈ ಬೆಳಗಾವಿ ಸಂಸತ್ ಕ್ಷೇತ್ರ ಅಂದಾಗ ಜಿದ್ದಾಜಿದ್ದಿನ ಕಣ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗುವುದಿಲ್ಲ. ಕಾಂಗ್ರೆಸ್ಗೆ ಇಲ್ಲಿ ಗ್ಯಾರಂಟಿಗಳ ಬಲ ಅನ್ನೋದು ಹೆಚ್ಚಿದ್ರೆ ಬಿಜೆಪಿಗೆ ಮೋದಿಯೇ ಬಲ. ಕಾಂಗ್ರೆಸ್ ಸಾರ್ವತ್ರಿಕ ಚುನಾವಣೆಯಲ್ಲಿ ತನ್ನದೇ ಆದಂತಹ ತಂತ್ರವನ್ನ ಹೂಡಿದೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಬಿಜೆಪಿ ಅಂತ ಸಂದರ್ಭದಲ್ಲಿ ಮೋದಿ, ಮೋದಿಯ ಅಭಿವೃದ್ಧಿ ಯೋಜನೆಗಳು, ಮೋದಿ ದೇಶಕ್ಕೆ ಯಾಕೆ ಮುಖ್ಯ ಅನ್ನುವಂತಹ ಸಂದೇಶವನ್ನು ಸಾರುವಂಥ ನಿಟ್ಟಿನಲ್ಲಿ ತನ್ನದೇ ಆದಂಥ ಸ್ಟ್ರಾಟಜಿಯನ್ನ ಬೆಳಗಾವಿ ಕ್ಷೇತ್ರದಲ್ಲಿ ಪ್ಲೇ ಮಾಡಲೇಬೇಕಾಗಿದೆ. ಹಾಗಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಈ ಸಂಸತ್ ಚುನಾವಣೆ ಕುರಿತಂತೆ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ನರೇಂದ್ರ ಮೋದಿ ಅವರು ಆಡಳಿತದಲ್ಲಿ ಸಾಕಷ್ಟು ಜಲ್ ಜೀವನ್ ಮಿಷನ್ ಇರ್ಬೋದು, ಗರೀಬ್ ಕಲ್ಯಾಣ ಇರ್ಬೋದು, ಈಗ ಬರ್ತಾ ಇರುವಂಥ ರೇಷನ್ ಅಕ್ಕಿ ಇರ್ಬೋದು, ಪ್ರತಿಯೊಂದು ಗ್ಯಾಸು, ಉಜ್ವಲ ಭವಿಷ್ಯ, ಪ್ರತಿಯೊಂದು ಯೋಜನೆಗಳು ಭಾಳಷ್ಟು ಮಾಡಿದ್ದಾರೆ. ಅದೇ ಥರನಾಗಿ ನಮ್ಮ ಸ್ಥಳೀಯ ಸಂಸದರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರ ಸಂಸದರ ಅಭಿವೃದ್ಧಿ ಇಂದ ಗುಡಿ ಗುಂಡಾರಗಳಿಗೆ ಹಾಗೂ ಅನೇಕ ಶಾಲಾ ಕಟ್ಟಡಗಳಿಗೆ, ಜಿಮ್ಗಳಿಗೆ ಆಗಲಿ ಸಾಕಷ್ಟು ಅನುದಾನಗಳನ್ನು ಬಿಡುಗಡೆ ಮಾಡಿದ್ದಾರೆ, ರಸ್ತೆಗಳನ್ನು ಮಾಡಿದ್ದಾರೆ. ಮತ್ತು ಈಗ ನಮ್ಮ NH 4 ಇರ್ಬೋದು, ಅದನ್ನು ಮೇಲ್ದರ್ಜೆಗೇರಿಸ್ತಿದ್ದಾರೆ. ಏರ್ಪೋರ್ಟ, ವಿಮಾನ ನಿಲ್ದಾಣ ಆಗಲಿ ಅಥವಾ ರೈಲ್ವೆ ನಿಲ್ದಾಣಗಳಲ್ಲಿ, ಮೆಟ್ರೋ, ಸಾರಿ ನಮ್ಮದು ವಂದೇ ಭಾರತ್ ಎಕ್ಸ್ಪ್ರೆಸ್ ಆಗಲಿ, ಇಂಥ ಎಲ್ಲ ಅನೇಕ ಕೆಲಸ ಕಾಮಗಳನ್ನು ಭಾಳಷ್ಟು ಮಾಡಿದ್ದಾರೆ. ಮತ್ತು ಇದು BJP ಭದ್ರಕೋಟೆ ಅಂತ ಹೇಳ್ಬೋದು ಬೆಳಗಾವಿ. ಮಾಜಿ ದಿವಂಗತ ಸುರೇಶ್ ಅಂಗಡಿಯವರು ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾಗಿದ್ದರು. ಅವರು ಸಹ ಇದ್ದಾಗ ಸಾಕಷ್ಟು ಕೆಲಸಗಳನ್ನು ಇಲ್ಲಿ ತೊಗೊಂಡು ಬಂದಿದ್ದಾರೆ. ಮತ್ತು ಅನೇಕ ಸರ್ ಈಗ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಸಂಸ್ಥೆಯನ್ನು ಮಾಡಿದ್ದಾರೆ ಸರ್. ಏನೊಂದು ಸೈನಿಕತ ಕೇಂದ್ರದ ಶಾಲೆಯನ್ನು ಈಗ ನಮ್ಮ ರಾಜ್ಯಸಭಾ ಸದಸ್ಯರಾಗಲಿ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮಂಗಳಾ ಅಂಗಡಿಯವರು ಮಾಡಿದ್ದಾರೆ. ಈಗ ನಮ್ಮ ಹಿರಿಯ ನಾಯಕರು ಹೈಕಮಾಂಡ್ ಏನು ನಿರ್ಧಾರ ತಗೊಂಡು ಸೂಕ್ತವಾದ ಅಭ್ಯರ್ಥಿಗೆ, ಕೆಲಸ ಮಾಡುವಂಥ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾಗ ನಾವೆಲ್ಲ ಕಾರ್ಯಕರ್ತರು ಹಗಲಿರುಳು ದುಡಿದು ನರೇಂದ್ರ ಮೋದಿಯವ್ರನ್ನ ಗೆಲ್ಲಿಸುವ ಪ್ರಯತ್ನ ನಾವು ಮಾಡ್ತೀವಿ.
ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಟಿಕೆಟ್ ಯಾರು ಕೊಟ್ಟಾಗ ಚಲೋ ಆಗತ್ತೆ?
ನಾವು ಪ್ರಿಯಾಂಕಾ ಜಾರಕಿಹೊಳಿ ರೀ. ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಕೊಡ್ಬೇಕು ರೀ ಕಾಂಗ್ರೆಸ್ನಿಂದ. ಇಲ್ಲೇನೈತೆ ಅಂದ್ರೆ ಅರಬಾವಿ ಆತು, ಗೋಕಾಕ್ ಆತು, ಇಲ್ಲೆಲ್ಲ ನಾವು ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳಾರ ನಾವು. ಇಲ್ಲಿ ಯಾರು ಜಾರಕಿಹೊಳಿ ಕುಟುಂಬದಿಂದ ಯಾರು ನಿಂತ್ರು ನಾವು ಅವ್ರು ಎದಕ್ಕೋ ನಿಂತ್ರು ಅವ್ರಿಗೇನಕ ನಾವು ಇಲ್ಲಿ ಸಹಮತದಿಂದ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತೀವಿ ನಾವು ಜಾರಕಿಹೊಳಿ ಕುಟುಂಬದವ್ರಿಗೆ. ಕಾಂಗ್ರೆಸ್ ರೀ, ಕಾಂಗ್ರೆಸ್ ಒಳ್ಳೆ ರೀತಿ ಕೆಲಸನೂ ಮಾಡೈತೆ ರೀ. ಈಗ ಸತೀಶಣ್ಣ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅದಾರ ರೀ. ಅವರು ಅವ್ರ ಮಗಳ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರಿಗೆ ಟಿಕೆಟ್ ಕೊಟ್ರೆ ಅಗದಿ ಪ್ರಚಂಡ ಬಹುಮತದಿಂದ MP ಗೆ ಆರಿಸಿ ಬರ್ತಾರತ್ತ ಹೇಳ್ತಾರೆ.
ಕಾಂಗ್ರೆಸ್ ಬೇಕ್ರಿ. ಯಾಕಂದ್ರೆ ಕಾಂಗ್ರೆಸ್ ಎದಕ್ಕೆ ಬೇಕಂದ್ರೆ ರೀ, ಎಲ್ಲ ಸೌಲಭ್ಯತೆ ಮಾಡ್ಯಾರ ಹೆಣ್ಮಕ್ಳಿಗೆ, ಬಸ್ ಫ್ರೀ ಮಾಡ್ಯಾರ ರೀ, ರೇಷನ್ ತರ್ದಾರು ಅದ್ರೊಳಗಿನ ಒಂದು ಅರ್ಧ ಅಮೌಂಟ್ ಜಮಾ ಆಕಾವ್ರಿ. ಮತ್ತು ತಿಂಗಳ 2000 ರೂಪಾಯಿ ಅನುಕೂಲ ಮಾಡಿ ಕೊಟ್ಟಾರಿ. ಈ ಸಲ ನಮ್ಮ ಕಾಂಗ್ರೆಸ್ ಬಂದ್ರೆ ಭಾಳ ಖುಷಿ ಆಕೈತ್ರಿ. ಹೆಣ್ಮಕ್ಳಿಗೆ ಭಾಳ ಅಂದ್ರೆ ಹೆಲ್ಪ್ ಮಾಡ್ಯಾರ ರೀ ಅವ್ರು.
ಅಂದಾಗ ಅಲ್ಲಿ ಜನಾಭಿಪ್ರಾಯ ಅನ್ನೋದು ಹೇಗಿದೆ, ಎಲೆಕ್ಷನ್ನ ಕಾವು ಅನ್ನೋದು ಯಾವ ಮಟ್ಟಿಗಿದೆ, ಜೊತೆಗೆ ಅಭ್ಯರ್ಥಿಗಳ ಆಯ್ಕೆ ಅಂದ ಸಂದರ್ಭದಲ್ಲಿ ಯಾವ ರೀತಿಯ ನಿಲುವಿಗೆ ಹೈಕಮಾಂಡ್ಗಳು ಬರಬಹುದು, ಈ ನಿಟ್ಟಿನಲ್ಲಿ ನಮ್ಮ ಬೆಳಗಾವಿ ಪ್ರತಿನಿಧಿ ಬಾಳಪ್ಪ ಸಮಗ್ರವಾಗಿ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಇನ್ನು ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ಕ್ಷಣಗಣ ಸ್ಟಾರ್ಟ್ ಆಗಿದೆ. ಕ್ಷಣಗಣ ಸ್ಟಾರ್ಟ್ ಆದಂಥ ಬೆಳಗಾವಿ ಲೋಕಸಭಾ ಚುನಾವಣೆಗೆ ಘಟಾನುಘಟಿ ನಾಯಕರ ಏನು ಹೆಸರು ಬರ್ತಾ ಇದೆ. ಒಂದು ಕಡೆ ನೋಡಿದರೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬರ್ತಾ ಇದೆ. ಅವರ ಜೊತೆಗೆ ಏನು BJPಯಲ್ಲಿ ಇರ್ತಕ್ಕಂಥ ಏನು ಮಂಗಳಾ ಅಂಗಡಿ ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಅನೇಕ ನಾಯಕರ ಹೆಸರುಗಳು ಕೇಳಿ ಬರ್ತಾ ಇದೆ. ಭಾರಿ ಪೈಪೋಟಿ ಲೋಕಸಭೆ ಚುನಾವಣೆಯಲ್ಲಿ ನಡಿಬೋದು ಅಂತ ಹೇಳ್ಬೋದು. ಯಾಕಂದರೆ ಗ್ರಾಮದ ಏನು ಸ್ಥಳೀಯ ಸರ್ವೆ ಮಾಡಿದಾಗ ಏನು BJP ಭದ್ರಕೋಟೆಯನ್ನು ಒಡೆಯಲು ಕಾಂಗ್ರೆಸ್ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡಿದೆ. ಯಾಕಂದರೆ ಕಾಂಗ್ರೆಸ್ ಭದ್ರಕೋಟೆ ಬಿಗಿಗೊಳಿಸೋದಕ್ಕಾಗಿ ಸಿದ್ದರಾಮಯ್ಯ ಸರ್ಕಾರ ತಂದಂಥ ಯೋಜನೆಗಳು ಇವಾಗ ಪುನರ್ಜೀವಕ್ಕೆ ಕೊಟ್ಟಂತೆ ಆಗಿದೆ. ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಏನು ಸರ್ಕಾರ ಏನು ಒಂದು ಹಂತದಲ್ಲಿ ಏನು ಕಾಂಗ್ರೆಸ್ ಜಯಭಾರಿ ಗಳಿಸ್ಬೋದಂತ ಒಂದು ಆತುರದಿಂದ ಜನರು ಕಾಯ್ತಾ ಇದ್ದಾರೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ಏನು ಕಾಂಗ್ರೆಸ್ಗೆ ಒಲವು ತೋರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ನೋಡಿದರೆ ಸತೀಶ್ ಜಾರಕಿಹೊಳಿ ಅವರು ಏನು ನನಗೆ ಲೋಕಸಭಾ ಚುನಾವಣೆ ನಿಲ್ಲಲು ನನಗೆ ಇಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೈಕಮಾಂಡ್ ಒಂದು ಒತ್ತಡ ಮಾಡ್ತಾ ಇದೆ. ಯಾಕಂದರೆ ಬೆಳಗಾವಿ ಲೋಕಸಭಾ ಚುನಾವಣೆಗೆ ಏನು ಸಚಿವರನ್ನು ಎಲ್ಲ ಏನು ಸಚಿವರ ಸ್ಥಾನದವರಿಗೆ ಒಂದು ಲೋಕಸಭಾ ಚುನಾವಣೆ ನಿಲ್ಲಬೇಕಂತ ಹೈಕಮಾಂಡ್ ಒತ್ತಡ ಹಾಕ್ತಾ ಇದೆ. ಆ ಒತ್ತಡ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವ್ರು ನಿಲ್ತಾರೆ, ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಗೆ ಟಿಕೆಟ್ ಕೊಡ್ತಾರಾ ಅನ್ನೋದು ಕಾದ್ರಿಂದ ಕಾದು ನೋಡಬೇಕಾಗಿದೆ. ಒಂದು ವೇಳೆ ತಮ್ಮ ಬೆಂಬಲಿಗರಿಗೆ ಟಿಕೆಟ್ ಕೊಟ್ಟರೆ ಯಾರು ಕೊಡ್ತಾರೆ ಅನ್ನೋದು ಅದು ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿದೆ.
ಬೆಳಗಾವಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ತನ್ನದೇ ಆದಂಥ ಸ್ಟ್ರಾಟಜಿಗಳನ್ನು ಪ್ಲೇ ಮಾಡ್ತಾ ಇದೆ. ಅಫ್ಕೋರ್ಸ್ ಈಗಾಗಲೇ ಹೇಳಿದಂತೆ ಕಾಂಗ್ರೆಸ್ ಅಂದಾಗ ಗ್ಯಾರಂಟಿ, ಬಿಜೆಪಿ ಅಂದಾಗ ಮೋದಿ. ಬಟ್ ಸಂಸದರ ಸಾಧನೆ ಏನು? ಹಾಲಿ ಸಂಸದರು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ? ಹಾಲಿ ಸಂಸದರಿಗೆ ಪ್ರತಿಸ್ಪರ್ಧಿ ಯಾರು? ಇದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಮಂಗಳಾ ಅಂಗಡಿ ಕಳೆದ ಬಾರಿ ಹಾಲಿ ಸಂಸದರಾಗಿದ್ದುಕೊಂಡು ಯಾವ ರೀತಿ ಸಾಧನೆಯನ್ನ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡ್ತಾ ಹೋಗೋದಾದ್ರೆ, ಕ್ಷೇತ್ರ ಬೆಳಗಾವಿ, ಇಲ್ಲಿನ ಸಂಸದೆ ಮಂಗಳಾ ಅಂಗಡಿ ಬಿಜೆಪಿಯ ಸಂಸದೆಗೆ ಆಕೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಡೆದುಕೊಂಡಂತಹ ಮತಗಳ ಸಂಖ್ಯೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ 4,35,202. ಸಮೀಪದ ಪ್ರತಿಸ್ಪರ್ಧಿ ಅನ್ನೋದಾದ್ರೆ ಈ ಬಾರಿ ಯಾರು ಅಂತ ನಾವು ಗಮನಿಸೋದಾದ್ರೆ ಅದು ಸತೀಶ್ ಜಾರಕಿಹೊಳಿ. ರಾಜ್ಯ ರಾಜಕಾರಣದತ್ತೆ ಬಹುದಷ್ಟು ಏನು ಆಸಕ್ತಿಯನ್ನು ಹೊಂದಿರುವಂತಹ ಸತೀಶ್ ಜಾರಕಿಹೊಳಿಯನ್ನ ಈ ಲೋಕಸಭಾ ಚುನಾವಣೆಗೆ ಒಪ್ಪಿಸುವುದಕ್ಕೆ ಒಂದಷ್ಟು ಕಸರತ್ತು ಕೂಡ ನಡೀತಾ ಇದೆ. ನೋಡಬೇಕು ಯಾವ ನಿಲುವಿಗೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ ಕಾಂಗ್ರೆಸ್ನ ಈ ಪ್ರಯತ್ನ ಫಲಿಸುತ್ತಾ ಕಾದು ನೋಡಬೇಕು. ನೋಡಿ, ಕಳೆದ ಬಾರಿಯ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಪಡೆದುಕೊಂಡಂತಹ ಮತಗಳು ಎಷ್ಟು ಅಂತ ನಾವು ನೋಡ್ತಾ ಹೋಗೋದಾದ್ರೆ 4,32,299. ಇಲ್ಲಿ ಬಹಳ ಮುಖ್ಯವಾದಂಥ ಅಂಶ ಅಂತ ಹೇಳಿದ್ರೆ ರಾಜ್ಯ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ, ರಾಜ್ಯ ರಾಜಕಾರಣದಲ್ಲೇ ಮುಂದುವರಿಬೇಕು ಅನ್ನುವಂತಹ ಒಂದಷ್ಟು ಬೆಂಬಲಿಗರು, ಕಾರ್ಯಕರ್ತರ ಸದಾಶಯ ಇದೆ. ಈ ನಡುವೆ ಹೈಕಮಾಂಡ್ ತನ್ನದೇ ಆದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ, ರಾಷ್ಟ್ರ ರಾಜಕಾರಣದತ್ತ ಸತೀಶ್ ಜಾರಕಿಹೊಳಿ ಮುಂದುವರಿಬೇಕು ಅಂತ. ಅಸೆಂಬ್ಲಿ ಕ್ಷೇತ್ರಗಳು 9, ಒಟ್ಟು ಮತದಾರರ ಸಂಖ್ಯೆ 12.5 ಲಕ್ಷ ಮತಗಳು ಇದ್ದಾವೆ.
ಹಾಲಿ ಸಂಸದೆ ಮಂಗಳಾ ಅಂಗಡಿಯವರ ಸಾಧನೆ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದನ್ನು ಕೂಡ ನೋಡ್ತಾ ನಾವು ಹೋಗೋಣ. ಹಾಲಿ ಸಂಸದರಾಗಿದ್ದುಕೊಂಡು ಕಳೆದ 5 ವರ್ಷದ ಅವಧಿಯಲ್ಲಿ ಅವರು ಏನೆಲ್ಲ ಮಾಡಿದ್ದಾರೆ, ಒಂದಷ್ಟು ಅಭಿವೃದ್ಧಿ, ಇನ್ನಷ್ಟು ನೆನೆಗುದಿಗೆ ಬಿದ್ದಿದೆ. ಬೆರಳೆಣಿಕೆಯಷ್ಟು ಅಭಿವೃದ್ಧಿಗಳಾಗಿದ್ದಾವೆ, ಹಲವಾರು ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಸುರೇಶ್ ಅಂಗಡಿ ಕನಸಿನ ಯೋಜನೆಗೆ ಕೊಂಚ ಯಶಸ್ಸು ಸಿಕ್ಕಿದೆ ಅಂತ ಹೇಳಬಹುದು. ಸುರೇಶ್ ಅಂಗಡಿ ಕನಸಿನ ಯೋಜನೆಗೆ ಅಂಥ ಯಶಸ್ಸು ಸಿಕ್ಕಿಲ್ಲ ಅನ್ನೋದು ಮೈನಸ್ ಆಗತ್ತಾ ನೋಡಬೇಕು. ಸಂಸತ್ತಿನಲ್ಲಿ ಕೇಳಿದ ಪ್ರಶ್ನೆಗಳು ಎಷ್ಟು? ಮಂಗಳಾ ಅಂಗಡಿ ಕೇವಲ 27, 5 ವರ್ಷದಲ್ಲಿ ಕೇವಲ 27. ಸಂಸತ್ತಿನಲ್ಲಿ ಪಾಲ್ಗೊಂಡ ಚರ್ಚೆಗಳು ಎಷ್ಟು? ಯಾವ ಮಟ್ಟಕ್ಕೆ ಆಕೆ ಸಕ್ರಿಯರಾಗಿ ಸಂಸದರಾಗಿ ತನ್ನ ಜವಾಬ್ದಾರಿಯನ್ನು ಮೆರೆದಿದ್ದಾರೆ ಒಂದು. ಇನ್ನು ಸಂಸತ್ತಿನಲ್ಲಿ ಸರಾಸರಿ ಹಾಜರಾತಿ 68%. ಸೊ ಸುರೇಶ್ ಅಂಗಡಿ ದೈವಾಧೀನರಾದ ನಂತರದ ಸಂದರ್ಭದಲ್ಲಿ ಆ ಸ್ಥಾನದಲ್ಲಿ ಸಂಸದರಾಗಿ ಮಂಗಳಾ ಅಂಗಡಿ ಮುಂದುವರಿತಾರೆ. ಸೊ ಸಂಸದರ 5 ವರ್ಷದ ಸಾಧನೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಬಹಳ ಮುಖ್ಯವಾಗುತ್ತೆ ಯಾವ ರೀತಿ ಅವರು ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳಿ. ಇದರ ಜೊತೆಗೆ ಬೆಳಗಾವಿಯಲ್ಲಿ ನವೀಕೃತ ರೈಲ್ವೆ ನಿಲ್ದಾಣ 210 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಹೈಟೆಕ್ ಸ್ಪರ್ಶವನ್ನು ನೀಡಲಾಗಿದೆ. ಇನ್ನು ಘಟಪ್ರಭಾ ಗೋಕಾಕ ರೈಲ್ವೆ ನಿಲ್ದಾಣದ ಅಭಿವೃದ್ಧಿ, ಬೆಳಗಾವಿ ಗೋವಾ ರೈಲು ಸಂಚಾರ ಪುನರಾರಂಭಗೊಂಡಿದೆ. 441 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲ್ ಜೀವನ್ ಮಿಷನ್, ಇದನ್ನು ಒಪ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ನಲ್ಲಿಗಳಿದ್ದಾವೆ, ನೀರಿಲ್ಲ. ಈ ಥರದೊಂದಷ್ಟು ಅಭಿವೃದ್ಧಿಯನ್ನು ನಾವು ಕಾಣ್ಬೋದು. 220 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಮಾನ ನಿಲ್ದಾಣದ 2ನೇ ಟರ್ಮಿನಲ್, ಇದನ್ನು ಒಪ್ಕೊಳ್ಬೋದು. ಸೊ ಅಭಿವೃದ್ಧಿ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಟ್ಟಡಗಳ ನಿರ್ಮಾಣ ಅಲ್ಲ, ಮೂಲಭೂತವಾಗಿ ಬೇಕಾದಂತಹ ಸೌಲಭ್ಯಗಳನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಸಂಸದರು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ ಅನ್ನೋದನ್ನು ನಾವು ಈ ಮೂಲಕ ನೋಡಬಹುದಾಗಿದೆ. ಸಂಸದರ ಸಾಧನೆಯನ್ನು ನಾವು ನೋಡಿದ್ವಿ. ಸೊ ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಏನು ಹೇಳ್ತಿದ್ದಾರೆ ಅದು ಕೂಡ ಬಹಳ ಮುಖ್ಯ. ಗೆಲುವು ಬಹಳ ಸುಲಭ ಅಂತ ಹೇಳ್ತಾ ಇದ್ರೆ ಮತ್ತು ಮೋದಿಯವರ ಭಾರತದ ವಿಕಸಿತ ಭಾರತದ ಹಿನ್ನೆಲೆಯಲ್ಲಿ ಬಿಜೆಪಿಯಲ್ಲಿ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಗೆಲುವು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಕಾರ್ಯಕರ್ತರ ಮಾತೇನು, ಬನ್ನಿ ಒಂದ್ಸಲ ನೋಡ್ಕೊಂಬರೋಣ.
ಸರ್, ಆ್ಯಕ್ಚುಲಿ ಇವಾಗ ನಮ್ಗೆ ಸಿಕ್ಕಂತಹ ಒಬ್ಬ ವರ್ಕರ್ ಏನಿದಾರೆ ಅವ್ರು ತುಂಬ ಅಮೂಲ್ಯವಾದಂತಹ ರತ್ನ ಇದ್ದಂಗೆ ನಮ್ಮ ದೇಶಕ್ಕೆ ಸಿಕ್ಕವರು. ಯಾರು? ನರೇಂದ್ರ ಮೋದಿಯವರು. ಅವ್ರನ್ನ ನಾವು ಯಾವತ್ತೂ ಕಳ್ಕೊಬಾರ್ದು. ನಾವು ಕಳ್ಕೊಂಡಿವಂದ್ರೆ ನಮ್ಮಂಥ ದುರಾದೃಷ್ಟ ಭಾರತೀಯ ಇನ್ನೊಬ್ಬಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು? ಪ್ರತಿಯೊಬ್ಬರು BJPಗೆ ಮತ ಹಾಕಬೇಕು, BJPನ ಗೆಲ್ಲಿಸ್ಬೇಕು. BJP ಬಂದಾಗಲೇ ಈ ಭಾರತ ಸದೃಢ ದೇಶ ಆಗೋದು.
ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ BJP ಅಧಿಕಾರದಲ್ಲಿದ್ದರೂ ಸಹಿತ ಇವತ್ತಿನವರೆಗೂ ಅಂಥ ಅಭಿವೃದ್ಧಿಪರ ಕೆಲಸ ಆಗಿಲ್ಲ. ಈ ಸಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರೋದರಿಂದ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ನಿಶ್ಚಿತವಾಗಿಯೂ ಕಾಂಗ್ರೆಸ್ ಖಂಡಿತವಾಗಿಯೂ ಗೆಲುವನ್ನು ಸಾಧಿಸ್ತದೆ. ಲಾಸ್ಟ್ ಈ ಉಪಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸುಮಾರು 2500 ಅತಿ ಅಲ್ಪ ಅಂತರದ ಮತಗಳಿಂದ ಸೋತಿದ್ದಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡ್ರೆ ಈ ಸಲ ಖಂಡಿತವಾಗಿಯೂ ಕಾಂಗ್ರೆಸ್ ಗೆಲುವನ್ನು ಸಾಧಿಸ್ತದೆ.
ಹಾಂ, ಸವಲತ್ತು ಮಾಡ್ಯಾರು. ಅವನದಿಂದ ಎಲ್ಲ ಹೊಟ್ಟೆ ತುಂಬ್ಕೊರಾಗ್ತೇವೆ ನಾವು. ಅವನದಿಂದ ಎಲ್ಲ 2-2 ಸಾವಿರ ಬಿಟ್ಟಾರು, ಮತ್ತು ರೇಷನ್ ರೊಕ್ಕ ಬಿಟ್ಟಾರು, ಎಲ್ಲ ಬಿಟ್ಟಾರ. ಹಾಂ, ಎಲ್ಲ ಸವಲತ್ತು ಮಾಡ್ಯಾರ.
ನಮ್ಗೆ ಚಲೋ ರೀ. ಅದರ್ಲಿಂದ ನಾವು ಅನ್ನ ತಿನ್ನಾಕತ್ತೀವಿ ರೀ. ತಿಂಗಳ 2000 ಕೊಡಾಕತ್ತಾರ ರೀ ನಮ್ಗೆ. ನಮ್ಮ ಹೆಣ್ಣು ಮಕ್ಕಳಿಗೆ ನಮ್ಗೆ ಭಾಳ ಸಂತೋಷ ಐತ್ರಿ. ನಮ್ಮ ಗಂಡ ಕುಡುಗ್ರು ಗಂಡ ಅದಾವೆ ರೀ. ಅವ್ರದ್ದು ಏನೂ ಇಲ್ಲ ರೀ. ನಮ್ಗೆ ಅದು ಕೊಡಾಕತ್ತಾರ, ನಾವು ಹೊಟ್ಟೆ ತುಂಬಿ ತಿನ್ನಾಕತ್ತೀವಿ ರೀ. ಮೈ ತುಂಬಿ ಅರ್ಬಿ, ಹೊಟ್ಟೆ ತುಂಬ ಊಟ ಮತ್ತು ಕಣ್ಣು ತುಂಬ ನಿದ್ದೆ ಮಾಡಾಕತ್ತೀವಿ ರೀ ನಾವು. ನಮ್ಗೆ ಭಾಳ ಸಂತೋಷ ಐತ್ರಿ ಕಾಂಗ್ರೆಸ್ ಕೊಟ್ರೆ ಟಿಕೆಟ್.
ಹಾಂ, ಸವಲತ್ತು ಮಾಡ್ಯಾರು. ಅವನದಿಂದ ಎಲ್ಲ ಹೊಟ್ಟೆ ತುಂಬ್ಕೊರಾಗ್ತೇವೆ ನಾವು. ಅವನದಿಂದ ಎಲ್ಲ.
ಜನಾಭಿಪ್ರಾಯವನ್ನು ನಾವು ನೋಡಿದ್ವಿ. ಈಗ ಹಾಲಿ ಸಂಸದರು ಅಂದಾಗ ಮಂಗಳಾ ಅಂಗಡಿ ಅಂದ ಸಂದರ್ಭದಲ್ಲಿ ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ಆಸ್ಪೆಕ್ಟಲ್ಲೂ ಕೂಡ ನೋಡಬೇಕಾಗುತ್ತೆ. ಆ ಜನ ಯಾವ ರೀತಿ ಪರಿಗಣಿಸ್ತಾರೆ, ಅವರ ಪಾಸಿಟಿವ್ ಮತ್ತು ನೆಗೆಟಿವ್ ಎಷ್ಟರ ಮಟ್ಟಿಗೆ ಈ ಚುನಾವಣೆಯಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸುತ್ತೆ ಅಂತ ಮೊದಲನೇದಾಗೂ ನಾವು ಪಾಸಿಟಿವ್ ಪಾಯಿಂಟ್ಸ್ನ ನೋಡ್ತಾ ಹೋಗೋಣ. ಧನಾತ್ಮಕ ವಿಚಾರಗಳಿವೆಲ್ಲವು ನೋಡಿ. 4 ಬಾರಿ ಅಂಗಡಿ ಮನೆತನಕ್ಕೆ BJP ಗೆಲುವು ಅಂದರೆ BJPಯಲ್ಲಿ 4 ಬಾರಿ ಗೆದ್ದಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಕ್ಷೇತ್ರಕ್ಕೆ ಹಲವಾರು ಯೋಜನೆಗಳು ಸಿಕ್ಕಿದ್ದಾವೆ. 4 ಬಾರಿ ಅಂತ ಹೇಳಿದ್ರೆ 4 ಬಾರಿ BJPಯಿಂದ ಬೆಳಗಾವಿ ಕ್ಷೇತ್ರಕ್ಕೆ ಏನು ಕೊಡುಗೆ ಸಿಕ್ಕಿದೆ, ಆ ನಿಟ್ಟಿನಲ್ಲಿ ಹಲವು ಯೋಜನೆಗಳು ಬೆಳಗಾವಿಗೆ ಸಿಕ್ಕಿದೆ ಅಂತ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅಲೆ ಬೆಳಗಾವಿಯಲ್ಲಿ ವರ್ಕೌಟ್ ಆಗೋ ಚಾನ್ಸಸ್ ಇದೆ. JDS ಜೊತೆಗಿನ ಮೈತ್ರಿಯ ಲಾಭ. ಅಫ್ಕೋರ್ಸ್ ಇಷ್ಟು ವರ್ಷಗಳ ಚುನಾವಣೆಯ ಸಂದರ್ಭದಲ್ಲಿ BJPಯ ಅಭ್ಯರ್ಥಿ ಮತಪ್ರಚಾರ ಮಾಡ್ತಾ ಇದ್ರೆ, ಈಗ JDS ಕೂಡ ಜೊತೆಯಲ್ಲಿರೋದ್ರಿಂದಾಗಿ ಮತಪ್ರಚಾರ ಮತ್ತು ಅವರ ಸಪೋರ್ಟ್ ಅನ್ನೋದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಇದು ಕೂಡ ಲಾಭ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆ ಇದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅಂದ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ಈ ರೀತಿಯ ಒಂದಷ್ಟು ವೈರುಧ್ಯ ಬೆಳಗಾವಿಯಲ್ಲಿ ಇನ್ನೂ ಇರೋದ್ರಿಂದಾಗಿ ಡೆಫಿನೆಟ್ಲಿ ಇದು ಪ್ಲಸ್ ಆಗಬಹುದು. ಇನ್ನು ಕಡಿಮೆ ಅವಧಿಯಲ್ಲಿ ಹೆಚ್ಚು ಅನುದಾನ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಸುರೇಶ್ ಅಂಗಡಿ ದೈವಾಧೀನರಾದ ನಂತರದ ಸಂದರ್ಭದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಸಂಸದರಾಗಿ ಮಂಗಳಾ ಅಂಗಡಿ ಹಿಡಿತಾರೆ. ಆ ನಂತರದಲ್ಲಿ ತಂದಂತಹ ಅನುದಾನ ಈಕೆಗೆ ಪ್ಲಸ್ ಅಂತ ಹೇಳಿ. ಅಯೋಧ್ಯ ರಾಮ ಮಂದಿರ ಡೆಫಿನೆಟ್ಲಿ ಇದು ವರ್ಕೌಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ, ಒಂದು ಭಾವನಾತ್ಮಕ ವಿಷಯ ಆಗಿರೋದ್ರಿಂದಾಗಿ. ಹಾಗಾಗಿ ಇದರ ಜೊತೆಗೆ ನೆಗೆಟಿವ್ ಅಂಶಗಳು ಏನಾಗಬಹುದು ಈ ಚುನಾವಣೆ ದೃಷ್ಟಿಯಿಂದ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಸ್ಥಳೀಯ ಮಟ್ಟದಲ್ಲಿ ರಾಜಕೀಯ.
ಕ್ಷೇತ್ರದಲ್ಲಿ ಅತಿಯಾದ ಸಂಬಂಧ ಇಲ್ಲ. ಒಬ್ಬ ರಾಜಕಾರಣಿಯಾಗಲಿ ಜನಪ್ರತಿನಿಧಿಯಾಗಲಿ ಬೆರಿಬೇಕಾಗಿರೋದು, ಹೊಂದಾಣಿಕೆ ಇರಬೇಕಾಗಿರೋದು ಕಟ್ಟಕಡೆಯ ವ್ಯಕ್ತಿ ಜೊತೆ, ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಬದುಕಬೇಕು. ಸಂಸದರು ಅಂದ ತಕ್ಷಣ ದೇಶದ ಪ್ರಧಾನಿಯನ್ನ ನಿರ್ಧಾರ ಮಾಡೋದು ಎಷ್ಟು ಮುಖ್ಯವೋ ಅದೇ ಸಂಸದರು ಜನಸಾಮಾನ್ಯರ ಜೊತೆ ಹೇಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಅತಿಯಾದ ಸಂಬಂಧ ಇಲ್ಲ. ಶಾಸಕರ ಜೊತೆ ಸಮನ್ವಯತೆಯ ಕೊರತೆ ಇದೆ, ಇದು ಕೂಡ ಮೈನಸ್ ಆಗುತ್ತೆ ಮಂಗಳ ಅಂಗಡಿಯವರಿಗೆ. ಮತ ಹಿಡಿದಿಟ್ಟುಕೊಳ್ಳುವಲ್ಲಿ ಬಹಳ ವಿಫಲರಾಗಿದ್ದಾರೆ. ರಾಷ್ಟ್ರನಾಯಕರ ಮೇಲೆ ಅವಲಂಬನೆ, ಏನೇ ಡಿಸಿಷನ್ಸ್ ಆಗಬೇಕು ಅಂತ ಹೇಳಿದ್ರು ಇಲ್ಲಿ ರಾಷ್ಟ್ರನಾಯಕರ ಡಿಪೆಂಡೆನ್ಸಿ ಇದೆ. ಇನ್ನು ಬೆಳಗಾವಿ ಮತ್ತು ಧಾರವಾಡ ರೈಲ್ವೆ ಮಾರ್ಗ ಬಹಳ ವಿಳಂಬ ಆಗಿರುವುದರಿಂದಾಗಿ ಇದು ಕೂಡ ಮಂಗಳ ಅಂಗಡಿ ಅಂದ ಸಂದರ್ಭದಲ್ಲಿ ಕೊಂಚ ನೆಗೆಟಿವ್. ಇದು ಲೋಕ ಲೆಕ್ಕಾಚಾರದಲ್ಲಿ ನಾವು ಬೆಳಗಾವಿ ಕ್ಷೇತ್ರವನ್ನು ತಗೊಂಡಿದ್ದೀವಿ. ಅಲ್ಲಿ ಹಾಲಿ ಸಂಸದರು ಹಾಗೆಯೇ ಪ್ರತಿಸ್ಪರ್ಧಿ ಜೊತೆಗೆ ಪ್ಲಸ್ ಆ್ಯಂಡ್ ಮೈನಸ್ ಏನೇನಾಗಬಹುದು ಎಲ್ಲವನ್ನ ಕೂಲಂಕುಷವಾಗಿ ನಾವು ನೋಡ್ತಾ ಇದ್ದೀವಿ. ಇನ್ನೂ ಸಮಗ್ರವಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಾಲಿ ಸಂಸದರು ಅಂದ ಸಂದರ್ಭದಲ್ಲಿ ಅವರಿಗೆ ಪ್ಲಸ್ ಏನಾಗುತ್ತೆ, ಮೈನಸ್ ಏನಾಗುತ್ತೆ, ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಇದನ್ನು ನಾವು ನೋಡಿದ್ದೀವಿ. ಇನ್ನು ಬಿಜೆಪಿ ಕಾರ್ಯಕರ್ತರ ಆ ಭಾಗದಲ್ಲಿ ಏನು ಹೇಳ್ತಿದ್ದಾರೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಬನ್ನಿ ಒಂದ್ಸಲ ನೋಡ್ಕೊಂಬರೋಣ.
ನಮ್ಮ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು, ನಮ್ಮ BJP ಶಾಸಕರವರು, ಹಾಲಿ ಶಾಸಕರು ಮತ್ತು ಮಾಜಿ ಸಚಿವರು. ನರೇಂದ್ರ ಮೋದಿಯವರು ಬಂದಾಗ 2014ರಿಂದ ಇಲ್ಲಿವರೆಗೆ ನಮ್ಮ ಎಲ್ಲ ಭಾಳ ಸವಲತ್ತು ಮಾಡಿಕೊಟ್ಟಿದ್ದಾರೆ ಮತ್ತು ದೇಶ ಡೆವಲಪ್ಮೆಂಟ್ ಆಗಿದೆ. ಇಡೀ ಎಲ್ಲ ಸ್ವಚ್ಛತೆ ಬಗ್ಗೆ, ಆರೋಗ್ಯ ಬಗ್ಗೆ, ಯಾವುದು ಹಣಕಾಸಿನ ಬಗ್ಗೆ ಮತ್ತು ಯಾವ ಬಡವ್ರ ಬಗ್ಗರ ಬಗ್ಗೆ ಏನು ಬೇಕಾದ ಸವಲತ್ತು ಮಾಡಿದ್ದಾರೆ ಅವರು. ಈಗ ನಾವು 2024 ಲೋಕಸಭೆಯಲ್ಲಿ ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದು ಖಚಿತ. ಇಲ್ಲಿ ನಮ್ಮ ಬಾಲಚಂದ್ರ ಸಾವ್ಕಾರ ಜಾರಕಿಹೊಳಿ ಅವರು 2004ರಿಂದ ಇನ್ನೂವರೆಗೆ ಅವರು 2 ಸಲ ಜನತಾದಳದಿಂದ ಆರಿಸಿ ಬಂದರು ವಿನಃ ಮತ್ತು BJPಯಿಂದ ಅವ್ರು ಏನು ನಮ್ಗೆ ಸವಲತ್ತು ಕೊಟ್ಟಿದ್ದಾರೆ, ಯಾರೂ ಸಾರ್ವಜನಿಕ ಆಗಲಿ ಯಾರೂ ಕಾಸ್ಟಿಸಮ್ ಇಲ್ಲ. ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೋ ಒಂದು ಭೇದ ಭಾವ ಇಲ್ಲ, ಯಾವುದೋ ಒಂದು ಸಮಸ್ಯೆ ಇಲ್ಲ ಅಂತ ನೋಡ್ಕೊಂಥ ಶಾಸಕರು ಇಲ್ಲಿ ನಮ್ಮ ಭಾರತದಲ್ಲಿ ಯಾರೂ ಶಾಸಕರಂತ ಸಿಗಲ್ಲ ಬಾಲಚಂದ್ರ ಜಾರಕಿಹೊಳಿ ಅವರು. ಅಂತ ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಒಂದು ಒಗ್ಗಟ್ಟಿನ ಬಲ, ಯಾವುದೋ ಒಂದು ಕಾಸ್ಟಿಸಮ್ ಇಲ್ಲ, ಭೇದ ಭಾವ ಇಲ್ಲ, ಯಾವುದೋ ಒಂದು ದುರ್ನಡತೆ ಇಲ್ಲ.
ಯಾಕಂತಂದರೆ ನಮ್ಮ ಬೆಳಗಾವಿ ಡಿಸ್ಟಿಕ್ ಆಗಿರ್ಬೋದು, ನಮ್ಮ ಅರಭಾವಿ ಕ್ಷೇತ್ರ ಆಗಿರ್ಬೋದು, ನಮ್ಮ ಬಾಲಚಂದ್ರನ ಜಾರಕಿಹೊಳಿ ಅವರು ತುಂಬಾ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾವು BJP ಸರ್ಕಾರನ ಆಯ್ಕೆ ಮಾಡ್ತೀವಿ. ಯಾಕಂದರೆ ಈ ಸತಿ ಅಂತೂ ಈಗ ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ, ನಮ್ಮ ಬಾಲಚಂದ್ರನ ಜಾರಕಿಹೊಳಿ ಅವರು ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಅವರ ಕೆಲಸ ಕಾರ್ಯಗಳನ್ನ ನಾವು ನೋಡಿದ್ದೀವಿ. ಸೊ ಅವರಿಂದ ತುಂಬ ಬಡವರಿಗೆ ಎಲ್ರಿಗೂ ತುಂಬ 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 ಹೆಲ್ಪ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು BJP ಸರ್ಕಾರನೇ ನಾವು ಮೆಚ್ಚೋದು. ಯಾಕಂದರೆ ನರೇಂದ್ರ ಮೋದಿಯವರು ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ಸುಮ್ಮನೆ ಅವೇನೋ ಅನ್ಎಜುಕೇಟೆಡ್ಗಳಿಗೆ ಗೊತ್ತಾಗ್ತಿಲ್ಲ ಕೆಲಸ ಮಾಡಿದಾರೋ ಬಿಟ್ಟಿದ್ದಾರೋ ಅಂತ. BJP ಅವರು ಎಲ್ಲ ಕಾಂಗ್ರೆಸ್ಸೇ ಅಂತಾರೆ. ಸೊ ಕಾಂಗ್ರೆಸ್ಸಿಂದ ಏನೂ ಕೆಲಸ ಆಗಿಲ್ಲ, ಏನೇ ಕೆಲಸ ಆದರೂ BJPಯಿಂದನೇ ಆಗಿದೆ. ಸೊ BJPನೇ ನಾವು ಆಯ್ಕೆ ಮಾಡ್ತೀವಿ. ಯಾಕಂತಂದರೆ ನಮ್ಮ.
ಇದನ್ನ ಅಚ್ಚರಿಯ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಅರಭಾವಿ ಕ್ಷೇತ್ರ ಅಂದಾಗ ಮುಸ್ಲಿಂ ಬಾಂಧವರು ಬಾಲಚಂದ್ರ ಜಾರಕಿಹೊಳಿ ಮುಖ್ಯ ಅಂತಿದ್ದಾರೆ. ರೈಟ್, ಕಾಂಗ್ರೆಸ್ಸಿಗೆ ಹೋಗೋಣ. ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ, that is also very very important. Satish Jarkiholi ಅಂದಾಗ ಆಗಲೇ ನಾವು ಹೇಳಿದಂತೆ ರಾಜ್ಯ ರಾಜಕಾರಣದತ್ತ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರ ರಾಜಕಾರಣದತ್ತ ಅಷ್ಟಾಗಿ ಒಲವಿಲ್ಲ. ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಹೈಕಮಾಂಡ್ ಈಗಾಗಲೇ ಸಚಿವರು ಸ್ಪರ್ಧೆ ಮಾಡಬೇಕು ಅಂತ ಹೈಕಮಾಂಡ್ ಹೇಳಿದ್ರೆ ಒಪ್ಕೊಳ್ಬೇಕು ಅಂತ ಹೇಳಿದ್ರೆ, ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ ತಮ್ಮ ಪುತ್ರಿಗೆ ಟಿಕೆಟ್ ಸಲುವಾಗಿ ಒಂದಷ್ಟು ಲಾಬಿ ಕೂಡ ನಡೆಸ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಬಾಳಪ್ಪ ವರದಿಯನ್ನ ಮಾಡಿದ್ದಾರೆ, ಬನ್ನಿ ನೋಡೋಣ.
ಸತೀಶ್ ಜಾರಕಿಹೊಳಿ ಅವರಿಗೆ ಏನು ಒಂದೇ ಕಲ್ಲಲ್ಲಿ ಏನು 4 ಹಕ್ಕಿ ಹೊಡಿಬೇಕಂತ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡಿದೆ ಕಾಂಗ್ರೆಸ್ ಪಾಳ್ಯದಲ್ಲಿ. ಹೈಕಮಾಂಡ್ದಿಂದ ಒತ್ತಡ ಕೂಡ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಬರ್ತಾ ಇದೆ. ಯಾಕಂದರೆ ಸತೀಶ್ ಜಾರಕಿಹೊಳಿ ಅವರಿಗೆ ಲೋಕಸಭೆಗೆ ಟಿಕೆಟ್ ಕೊಟ್ಟು ಅವರು ಲೋಕಸಭೆ ಕಳಿಸಿ ಡೆಲ್ಲಿ ಮಟ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ಸತೀಶ್ ಜಾರಕಿಹೊಳಿ ಅವರನ್ನು ಕಳಿಸ್ತಾ ಇದ್ದಾರೆ. ಅದಕ್ಕೆ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡಂಥ ವಿರೋಧಿ ಗುಂಪು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡಿದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ಒಂದು ವೇಳೆ ಲೋಕಸಭೆಗೆ ಹೋದರೆ ಏನು ಬೆಳಗಾವಿ ಭದ್ರಕೋಟೆಯನ್ನು ಬಿಗಿಗೊಳಿಸೋಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಬಲ ಆಗ್ತಾರೆ, ಲಕ್ಷ್ಮಣ್ ಸವದಿ ಅವರು ಸಚಿವರಾಗ್ತಾರೆ ಅನ್ನೋದು ಪ್ರಮುಖ ಕಾರಣಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಸತೀಶ್ ಜಾರಕಿಹೊಳಿಗೆ ಟಿಕೆಟ್ ಆಗತ್ತೆ ಅಥವಾ ಅದು ಬೆಂಬಲಿಗರಿಗೆ ಕೊಡಿಸ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ.
ರೈಟ್, ನಾವು ಬೆಳಗಾವಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಟಿಕೆಟ್ ಯಾರಿಗೆ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಸತೀಶ್ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದೆ, ಬಟ್ ಅವರಿಗೆ ರಾಜ್ಯ ರಾಜಕಾರಣವನ್ನ ಬಿಟ್ಟು ಹೋಗೋದು ಇಷ್ಟ ಇಲ್ಲ. ಇದರ ನಡುವೆ ರಾಜಕಾರಣದ ಹಿನ್ನೆಲೆಯೇ ಇಲ್ಲದಂಥ ಡಾಕ್ಟರ್ ಗಿರೀಶ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಕಾರ್ಯಕರ್ತರು ಧ್ವನಿ ಎತ್ತಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ಕೇಳೋಣ.
ಹಾಗೆ ನಾವು ಇಲ್ಲಿ ಪಕ್ಷಾತೀತವಾಗಿ ಒಂದು ವಿಚಾರ ನಿಮಗೆ ವ್ಯಕ್ತಪಡಿಸಬೇಕಪ್ಪ ಅಂದ್ರೆ, ನಮ್ಮ ಈ ಸಲದ ಇಲೆಕ್ಷನ್ದಲ್ಲಿ ಕಾಂಗ್ರೆಸ್ ವತಿಯಿಂದ ಗಿರೀಶಣ್ಣ ಸೋನಲ್ಕರ್ ಅವರಿಗೆ ಟಿಕೆಟ್ ಕೊಡ್ತಾರಂತೇಳಿ ನಮಗೆ ಬಂದು ಕೇಳಲ್ಪಟ್ಟಂಥ ಸುದ್ದಿ. ಇದರ ಪ್ರಕಾರ ಇವ ಪಕ್ಷದವ್ರು ಏನಾದರೂ ಅವರಿಗೆ ಟಿಕೆಟನ್ನು ಕೊಟ್ಟಿದ್ದೇ ಆದರೆ ಅವರು ಗೆಲುವು ನಿಶ್ಚಿತ. ಯಾಕೆ ವಿಷಯ ಯಾಕೆ ಹೇಳಬೇಕಪ್ಪ ಇಷ್ಟು ನಾವು ಗ್ಯಾರಂಟಿಯಾಗಿ ಹೇಳ್ಬೇಕಂತಂದ್ರೆ ರೀ, ಸೋನಲ್ಕರ್ ಅವರ ಕುಟುಂಬ ನಮ್ಮಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಸದಾಕಾಲ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ಕೊತಾ ಬಂದಂಥ ಒಂದು ಕುಟುಂಬ. ಅವರು ನಮ್ಮಲ್ಲಿ ಪ್ರಪ್ರಥಮವಾಗಿ ಮೂಡಲಿಗೆ ಒಳಗೆ ಕೋಟ್ಯಾಂತರ ಬೆಲೆ ಬಾಳುವಂಥ ಒಂದು ಭೂಮಿಯನ್ನು ಒಂದು ಶಿಕ್ಷಣ ಸಂಸ್ಥೆಗೆ, ಅದು ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ ಭೂದಾನವಾಗಿ ಕೊಟ್ಟಂಥ ಒಂದು ದೊಡ್ಡ ಕುಟುಂಬ. ಸಾಕಷ್ಟು ಅವರ ಅನೇಕ ಪ್ರತಿ ವರ್ಷವೂ ಅನೇಕ ಅನೇಕ ಒಳ್ಳೊಳ್ಳೆಯ ಕೆಲಸ ಕಾರ್ಯಗಳನ್ನು ಮತ್ತು ಈ ರಕ್ತದಾನ ಶಿಬಿರಗಳನ್ನು ನಡೆಸ್ಕೊತಾ ಬಂದಂಥ ಡಾಕ್ಟರ್ ಅವರು ಭಾಳಷ್ಟು ಹೆಸರುವಾಸಿಗಳು ಇದ್ದಂಥ ಒಂದು ಕುಟುಂಬದವರು.
2024ನೇ ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಕಾಂಗ್ರೆಸ್ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಕಾಂಗ್ರೆಸ್ ಗೆಲ್ತದೆ ಅಂತೇಳಿ ಭಾಳಷ್ಟು ಜನರಲ್ಲಿ ವಿಶ್ವಾಸ ಇದೆ. ಯಾಕಂತಂದ್ರೆ ಈಗಾಗಲೇ ಗಿರೀಶ್ ಸೋನಾಲ್ಕರ್ ಅವರು ಖ್ಯಾತ ಲೇಕ್ಯೂ ಆಸ್ಪತ್ರೆಯ ವೈದ್ಯರು, MD specialist in ಶುಗರ್. ಹೀಗಾಗಿ ಅವರು ಕೇವಲ ತಮ್ಮ ವೈದ್ಯ ವೃತ್ತಿಯಲ್ಲಿ ಅಷ್ಟೇ ಅಲ್ಲ, ಸಮಾಜಮುಖಿಯಾಗಿ ಅನೇಕ ಕೆಲಸಗಳನ್ನ ಇವತ್ತು ಅರಬಾವಿ ಆಗಿರ್ಬೋದು ಮತ್ತು ಅದೇ ತೆರನಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈ ಗಿರೀಶ್ ಫೌಂಡೇಶನ್ ಅಂತೇಳಿ ಒಂದು ಫೌಂಡೇಶನ್ ಸ್ಥಾಪನೆ ಮಾಡಿ ಅದರಿಂದ ಬಡ ಜನರಿಗೆ ಸಮಾಜಮುಖಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವ್ರ ತಂದೆಯವರು ಕೃಷ್ಣಪ್ಪ ಸೋನವಾಲ್ಕರ್ ಅವರು ಸಹ ಅನೇಕ ಸಮಾಜಮುಖಿ ಕೆಲಸವನ್ನು ಮಾಡಿ ಜನರ ಮನದಾಳದಲ್ಲಿ ಉಳಿದುಕೊಂಡಿದ್ದಾರೆ. ಇವತ್ತು ಈ ಒಂದು ಗೌರ್ಮೆಂಟ್ ಹಾಸ್ಪಿಟಲನ್ನು, ಸಾರಿ, ಗೌರ್ಮೆಂಟ್ ಹೈಸ್ಕೂಲನ್ನು ಇಲ್ಲಿ ಕಟ್ಟಬೇಕಾದ್ರೆ ಅವರು 2 ಎಕರೆ ಜಮೀನನ್ನು ಭೂದಾನವನ್ನು ಮಾಡಿದ್ದಾರೆ. ಅಂಥವರ ಮಗನಾಗಿ ಇವರು ಸಹ ಈ ಸಮಾಜಮುಖಿಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇನ್ನು MP ಎಲೆಕ್ಷನಲ್ಲಿ ಆರಿಸಿ ಬಂದರೆ ಇನ್ನಷ್ಟು ಅವಕಾಶಗಳು ಸಿಗ್ತಾವೆ.
ಬಿಜೆಪಿಯಲ್ಲಿ ಏನು ಲೆಕ್ಕಾಚಾರ ಆಗ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ಹಾಲಿ ಸಂಸದರು ಮಂಗಳಾ ಅಂಗಡಿಯವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದು ಒಂದು ಕಡೆ ಆದರೆ, ಬಿಜೆಪಿ ಯಾರಾದರೂ ಸರಿಯಾದಂತಹ ಸ್ಪರ್ಧೆಯನ್ನು ಹುಡುಕ್ತಾ ಇದೆಯಾ ಅನ್ನುವಂಥ ಮತ್ತೊಂದು ಪ್ರಶ್ನೆ ಇದೆ. ಯಾಕೆ ಅಂತ ಹೇಳಿದ್ರೆ, ಪಕ್ಷ ಬಿಟ್ಟು ಹೋಗಿದ್ದಂಥ ಜಗದೀಶ್ ಶೆಟ್ಟರ್ ಮತ್ತು ವಾಪಸ್ ಆಗಿದ್ದಾರೆ. ಅವ್ರ ಕಣ್ಣು ಬೆಳಗಾವಿ ಕ್ಷೇತ್ರದ ಮೇಲೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ನಡುವೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ? ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ನ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಿದೆ. ಬನ್ನಿ ಅದನ್ನೊಂದ್ಸಲ ನೋಡ್ಕೊಂಡ್ಬರೋಣ. ರೈಟ್, ಈ ಬಾರಿಯ ರಣಕಣ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಅಫ್ಕೋರ್ಸ್ ಸತೀಶ್ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ನಿಂದ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ, ಕಿರಣ ಸಾಧನ್ ಅವರು. ಹಾಗೆಯೇ ಕಾಂಗ್ರೆಸ್ನಿಂದ ಮತ್ತೊಂದು ಹೆಸರಿದೆ, ಮೋಹನ್ ಕಾತರ್ಕಿ. ಮತ್ತೊಂದು ಹೆಸರು ಈಗಾಗಲೇ ಕಾರ್ಯಕರ್ತರ ಒಮ್ಮತದ ಅಭಿಪ್ರಾಯದಲ್ಲಿ ಬಂದಿರುವಂತಹ ಡಾಕ್ಟರ್ ಗಿರೀಶ್ ಸೋನವಾಲಕರ್ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಗೆ ಬರೋದಾದ್ರೆ ಬಿಜೆಪಿಯಲ್ಲಿ ಮಂಗಳಾ ಅಂಗಡಿ ಹೆಸರಿದೆ, ಹಾಲಿ ಸಂಸದರು. ಬಿಜೆಪಿ ಮತ್ತು ಜೆಡಿಎಸ್ ಒಮ್ಮತದ ಅಭ್ಯರ್ಥಿ. ಆದರೂ ಬಿಜೆಪಿ ತನ್ನದೇ ಆದಂತಹ ಸ್ಟ್ರಾಟಜಿಯನ್ನು, ಒಳ್ಳೆಯ ಸ್ಪರ್ಧೆಯನ್ನ ಕಡೆ ಕ್ಷಣದಲ್ಲಿ ಆಯ್ಕೆ ಮಾಡುವಂಥ ಚಾನ್ಸಸ್ ಇದೆ. ಜಗದೀಶ್ ಶೆಟ್ಟರ್ ಆ ಕಡೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತಾಪ್ ರಾವ್ ಪಾಟೀಲ್ ಜೆಡಿಎಸ್ ಅಭ್ಯರ್ಥಿ, ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ ಅಂದ ಸಂದರ್ಭದಲ್ಲಿ ತಮ್ಮ ಪುತ್ರಿಗೆ ಟಿಕೆಟ್ ಕೊಡಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಸುರೇಶ್ ಅಂಗಡಿ ಪಾತ್ರ ಬಹಳ ಮುಖ್ಯ. ಸುರೇಶ್ ಅಂಗಡಿ ದೈವಾಧೀನರಾದ ನಂತರದ ಸಂದರ್ಭದಲ್ಲಿ ಮಂಗಳಾ ಅಂಗಡಿ ಅಲ್ಲಿ ಕಾರ್ಯನಿರ್ವಹಿಸ್ತಾರೆ. ಆ ನಂತರದ ಸಂದರ್ಭದಲ್ಲಿ ಅವರು ರೈಲ್ವೆ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅಂದುಕೊಂಡಂಥ ಕನಸುಗಳು ಅಂತಿಮ ಹಂತದಲ್ಲಿರೋದ್ರಿಂದಾಗಿ ಸೊ ಆ ಕನಸುಗಳನ್ನು ಸಾಕಾರ ಮಾಡುವಂಥ ನಿಟ್ಟಿನಲ್ಲಿ ಸೊ ಯಾರಲ್ಲಿ ಅಭ್ಯರ್ಥಿ ಆಗ್ತಾರೆ, ಮುಂದೆ ಬೆಳಗಾವಿಯನ್ನ ಸಂಸದರಾಗಿ ಯಾರು ಮುನ್ನಡೆಸ್ತಾರೆ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ.
ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದಾಗ ಒಂದು ಸ್ವಲ್ಪ ಹಿಸ್ಟ್ರಿನೂ ಕೂಡ ನೋಡಬೇಕಾಗತ್ತೆ. 1971ರಿಂದ 97ರವರೆಗೆ ಕೊಟ್ರಶೆಟ್ಟಿ ಅಪ್ಪಯ್ಯ ಕರವೀರಪ್ಪ ಕಾಂಗ್ರೆಸ್ ಪಕ್ಷದಿಂದ ಜಯಗಳಿಸ್ತಾರೆ. 80ರಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ಸುಕುಮಾರಪ್ಪ ಬಸಪ್ಪ ಸದ್ನಾಳ್ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಆಯ್ಕೆಯಾಗ್ತಾರೆ. 91ರವರೆಗೂ ಅವರಿರ್ತಾರೆ. ಶಿವಾನಂದ ಕೌಜಲಗಿ JDS ಅಭ್ಯರ್ಥಿಯಾಗಿ 96ರಲ್ಲಿ ಆಯ್ಕೆಗೊಳ್ತಾರೆ. 98ರಲ್ಲಿ ಬಾಬಾ ಗೌಡ ರುದ್ರಗೌಡ ಪಾಟೀಲ್ ಅವರು ಬಿಜೆಪಿಯಿಂದ ಆಯ್ಕೆಯಾಗ್ತಾರೆ. 99ರಲ್ಲಿ ಅಮರಸಿಂಹ ಪಾಟೀಲ್ ಸ್ಪರ್ಧಿಸ್ತಾರೆ. 2004ರವರೆಗೆ ಕಾಂಗ್ರೆಸ್ಸಲ್ಲಿ ಅಧಿಕಾರದಲ್ಲಿರುತ್ತೆ. 2009 ಸುರೇಶ್ ಅಂಗಡಿ ಪಾಲಾಗುತ್ತೆ. ಸುರೇಶ್ ಅಂಗಡಿಯವರು ದೈವಾಧೀನರಾಗ್ತಾರೆ. ನಂತರದ ಸಂದರ್ಭದಲ್ಲಿ ಮಂಗಳಾ ಅಂಗಡಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಸೊ ಹಾಲಿ ಸಂಸದರ ಪ್ಲಸ್ ಅಂಡ್ ಮೈನಸ್ ಡೆಫಿನೆಟ್ಲಿ ನೀವು ನೋಡಿದ್ದೀರಿ. ಬೆಳಗಾವಿ ಅಂದಾಗ ವ್ಯಾಪ್ತಿ ಬಹಳ ದೊಡ್ಡದು, ಮತದಾರರ ಸಂಖ್ಯೆ ಕೂಡ ಬಹಳ ದೊಡ್ಡದು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅದಂದಾಗ ತನ್ನದೇ ಆದಂತಹ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ನೋಡಬೇಕು ಯಾವ ರೀತಿಯ ಒಂದು ಬೆಳವಣಿಗೆಗಳಾಗುತ್ತೆ, ಯಾರಿಗೆ ಇಲ್ಲಿ ಟಿಕೆಟನ್ನು ಒದಗಿಸ್ತಾರೆ ಅನ್ನುವಂತಹ ಕುತೂಹಲ ಇದೆ. ಬಿಜೆಪಿ ವಿಷಯಕ್ಕೆ ಬರೋದಾದರೆ ಅಫ್ಕೋರ್ಸ್ ಮೊಟ್ಟ ಮೊದಲ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲಿ ಮೋದಿ ಅನ್ನೋದೇ ಪ್ರಮುಖ ಅಜೆಂಡಾ. ಮೋದಿಯನ್ನು ಪ್ರಧಾನಿ ಮಾಡೋದಕ್ಕೆ ಸರ್ವ ರೀತಿಯಲ್ಲೂ ತಮ್ಮ ಪ್ರಯತ್ನವನ್ನು ತಾವು ಮಾಡ್ತೀವಿ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. The second point, ಸಂಸದರಾಗಿ ಮಂಗಳಾ ಅಂಗಡಿಯವರು ಏನೆಲ್ಲ ಯೋಜನೆಗಳನ್ನು ಹಾಕೊಂಡಿದ್ದಾರೆ ಅದು ಸಾಕಾರಗೊಂಡಿದೆಯಾ ಅನ್ನೋದು, ಮತ್ತು ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ನ ಪ್ರಯತ್ನ ಬೆಳಗಾವಿ ಕ್ಷೇತ್ರದಲ್ಲಿ ಹೇಗಾಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸತೀಶ್ ಜಾರಕಿಹೊಳಿ ಅಂದ ಸಂದರ್ಭದಲ್ಲಿ ತಮ್ಮ ಪುತ್ರಿಗೆ ಟಿಕೆಟನ್ನು ಕೊಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳು ನಡೆಸ್ತಾ ಇದ್ದಾರೆ. ಜೊತೆಗೆ ಡಾಕ್ಟರ್ ಗಿರೀಶ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದ್ದ. ಹಾಗಾಗಿ ನೋಡಬೇಕು ಕಾಂಗ್ರೆಸ್ನ ನಿಲುವೇನಾಗುತ್ತೆ ಅಂತ. ಇವೆರಡು ಫೈಟ್ಗಳ ನಡುವೆ ಮತ್ತೊಂದು ಹೆಸರೇನು ಅಂತ ಹೇಳಿದ್ರೆ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಹೆಸರು. ಜಗದೀಶ್ ಶೆಟ್ಟರ್ ಬಿಜೆಪಿಲಿದ್ರು, ಕಳೆದ ಬಾರಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಲಿಲ್ಲ, ಕಾಂಗ್ರೆಸ್ಸಿಗೆ ಹೋದರು, ಮತ್ತದು ನನ್ನ ಮನೆ ನಾನು ವಾಪಸ್ ಹೋಗಬೇಕು ಅಂತ ಇತ್ತೀಚೆಗಷ್ಟೇ ವಾಪಸ್ ಬಿಜೆಪಿಗೂ ಕೂಡ ಬಂದಿದ್ದಾರೆ. ಸೊ ಹಾಗಾಗಿ ಅವರಿಗೊಂದು ಕ್ಷೇತ್ರ ಬೇಕಲ್ಲ, ಅವರ ರಾಜಕೀಯ ಬೆಳವಣಿಗೆ ಅನ್ನೋದಾಗಬೇಕಲ್ಲ. ಈ ನಿಟ್ಟಿನಲ್ಲಿ ಬೆಳಗಾವಿಯತ್ತ ಕಣ್ಣಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಅದು ಏನೇ ನಿರ್ಧಾರ ಇದ್ರೂ ಕೂಡ ಹೈಕಮಾಂಡ್ ಆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಒಟ್ಟಾರೆ ಲೆಕ್ಕಾಚಾರ ಬಿಜೆಪಿದೇನೋ ಡೆಫಿನೆಟ್ಲಿ ಮೋದಿ ಮತ್ತೊಮ್ಮೆ ಬರಬೇಕು ಅನ್ನುವಂಥದ್ದು. ಕಾಂಗ್ರೆಸ್ನ ಲೆಕ್ಕಾಚಾರ ಏನು, ತಳಮಟ್ಟದಿಂದ ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಆಧಿಪತ್ಯವನ್ನು ಮುಂದಿನ ದಿನಗಳಲ್ಲಿ ಸಾಧಿಸುವಂಥದ್ದು. ಹಾಗಾಗಿ ಕಾಂಗ್ರೆಸ್ಗೂ ಒಂದಷ್ಟು ಪ್ಲಸ್ಗಳಿದ್ದಾವೆ, ಕಾಂಗ್ರೆಸ್ಗೂ ಒಂದಷ್ಟು ಮೈನಸ್ಗಳಿದ್ದಾವೆ, ಬಿಜೆಪಿಗೂ ಒಂದಷ್ಟು ಪ್ಲಸ್ಗಳಿದ್ದಾವೆ, ಬಿಜೆಪಿಗೂ ಒಂದಷ್ಟು ಮೈನಸ್ಗಳಿದ್ದಾವೆ. ಅಂತಿಮವಾಗಿ ನಾವು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನಿರ್ಣಯ ಅಂತ ತೆಗೆದುಕೊಳ್ಳೋದು ಜನಸಾಮಾನ್ಯರು. ಹಾಗಾಗಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯಾಗಬೇಕಾ, ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪಬೇಕು ಅಂದರೆ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ರೆ ಖಂಡಿತ ಸಾಧ್ಯ ಅನ್ನುವಂಥ ವಿಶ್ವಾಸ ನಿಮಗಿದ್ದಲ್ಲಿ ಅಂಥವರಿಗೆ ಮತ ನೀಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.